ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನಗೆ ಸ್ವಲ್ಪ ಫೀವರ್ ಇದ್ದ ಕಾರಣ ನಾನು ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ನೋಡ್ತಿರ್ಬೋದು ನನ್ನ ಫೇಸ್ ಹೇಗಿದೆ ಅಂತ ಹೇಳಿಬಿಟ್ಟು. ಸೊ ಮಾರ್ನಿಂಗು ಎದ್ದಾಗಲೇ ಏಯ್ಟ್ ತರ್ಟಿ ಆಗಿತ್ತು. ಚೋಟು ಕೂಡ ನನ್ನ ಜೊತೆ ಲೇಟಾಗೇ ಎದ್ದ. ಈ ವ್ಲಾಗ್ ಬಂದ್ಬಿಟ್ಟು ಶುಕ್ರವಾರದ ವ್ಲಾಗ್ ಮತ್ತು ಶನಿವಾರದ ವ್ಲಾಗ್ ಎರಡು ಮಿಕ್ಸ್ ಆಗಿರುತ್ತೆ. ಸೊ ಕೊನೆವರೆಗೂ ವಿಡಿಯೋ ನೋಡಿ, ಏನು ಅಂತ ಅರ್ಥ ಆಗುತ್ತೆ. ಸ್ವಲ್ಪ ನೋಡ್ಬಿಟ್ಟು ಅಲ್ಲಿಗೆ ಹೆಣ್ಣು ಮಾಡೋಕ್ಕೆ ಹೋಗಬೇಡಿ. ಮನೆ ಖಾಲಿ ಮಾಡೋದಿತ್ತು, ನೋಡ್ತಿರ್ಬೋದು. ಈಗ ಮನೆ ಐಟಮ್ ಎಲ್ಲ ಕಟ್ಟಿ ಎಲ್ಲ ಶಿಫ್ಟ್ ಮಾಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು ನೀವು. ಏನಕ್ಕಪ್ಪ ಶಿಫ್ಟ್ ಮಾಡ್ತಾ ಇದ್ದೀವಿ ಅಂತ ಅಂದರೆ, ಮನೆ ಬಣ್ಣ ಹೊಡಿಯಬೇಕು ಅಂತ ಓನರ್ ಹೇಳಿದ್ರು. ಹಂಗಾಗಿ ನಾವು ಬಣ್ಣ ಬಣ್ಣ ಹೊಡಿತಾರಲ್ಲ ಅಂದ್ಬಿಟ್ಟು ಅವ್ರು ಹೇಳಿದ್ರು, ಇಲ್ಲ ಇಲ್ಲ ಸಂಡೇ ಬಂದ್ಬಿಟ್ರೆ ಬಣ್ಣ ಹೊಡಿಯೋಕ್ಕಾಗಲ್ಲ, ನೀವು ಮಾರ್ನಿಂಗು ಏನಿದೆ ಶುಕ್ರವಾರ ಐಟಮ್ಗಳೆಲ್ಲ ಶಿಫ್ಟ್ ಮಾಡಿಬಿಡಿ ಈಚೆ ಅಂತ ಹೇಳಿದರು. ಸೊ ಹಂಗಾಗಿ ಈ ಮನೇಲೆ ನಾವು ಫೋರ್ ಇಯರ್ಸಿಂದ ಇದೊಂದೇ ಮನೇಲೇ ಇರೋದು. ನನ್ನ ಮಗ ಕೂಡ ಇದೇ ಮನೇಲೇ ಡೆಲಿವರಿ ಆಗಿರೋದು. ಮನೆ ಖಾಲಿ ಮಾಡೋಕ್ಕೆ ಏನು ಇದಿಲ್ಲ, ಬೇಜಾರೇನಿಲ್ಲ, ಬೇರೆ ಕಡೆ ಹೋಗ್ಲಿಕ್ಕೂ ಬೇಜಾರಿಲ್ಲ. ಆದರೆ ಇಲ್ಲಿರೋ ಒಂದು ಮೆಮೊರೇಬಲ್ ಅಂದರೆ ಆ ಪ್ರೆಗ್ನೆನ್ಸಿ ಜರ್ ಪ್ರೆಗ್ನೆನ್ಸಿ ಜರ್ನಿ ಏನಿತ್ತು ಅದನ್ನೆಲ್ಲ ನಾನು ತುಂಬ ಮಿಸ್ ಮಾಡ್ಕೋತೀನಿ ಬೇರೆ ಮನೆ ಮಾಡ್ಕೊಂಬಿಟ್ರೆ. ಹಂಗಾಗಿ ನಾನು ಬೇರೆ ಮನೆ ಮಾಡೋಕ್ಕೂ ಮನಸ್ಸಿಲ್ಲ, ಯಾಕಂದರೆ ನನ್ನ ಮಗಂಗೆ ಇಲ್ಲಿ ಈ ಜಾಗ ಈ ಮನೆ ಎಲ್ಲ ಅಡ್ಜಸ್ಟ್ ಆಗಿದೆ. ನನಗೂ ತುಂಬ ಆಸೆ ಇದೆ ಬೇರೆ ಕಡೆ ಮನೆ ಮಾಡಬೇಕು, ಸಿಂಗಲ್ ಬೆಡ್ರೂಮ್ ಮನೆ ಮಾಡ್ಕೋಬೇಕು ಅಂತ. ಬಟ್ ಏನು ಮಾಡೋದು, ಮನೆ ಪರಿಸ್ಥಿತಿ ಆ ಥರ ಇದೆ. ಮನೇಲೂ ಕೂಡ ಹಲವಾರು ಪ್ರಾಬ್ಲಮ್ಸ್ಗಳಿದೆ. ಸೊ ಹಂಗಾಗಿ ನಾನು ಬೇರೆ ಕಡೆ ಮನೆ ಮಾಡೋಕ್ಕೂ ಕೂಡ ಸ್ವಲ್ಪ ಹಿಂಜರುಗ್ತಾ ಇದ್ದೀನಿ. ಏನಿಲ್ಲ, ಮಗ ಸ್ವಲ್ಪ ದೊಡ್ಡವನಾಗಲಿ, ಆವಾಗ ಬೇರೆ ಕಡೆ ಮನೆ ಮಾಡೋಣ. ಇಲ್ಲಿ ಹೆಂಗಿದ್ರು three thousand five hundred rent ಕಟ್ತಾನೆ ಇದ್ದೀವಿ, ಇರಲಿ ಪರವಾಗಿಲ್ಲ. ನಾನು ಹಂಗೂ ಒಂದೊಂದು ಸತಿ ಥಿಂಕ್ ಮಾಡ್ತೀನಿ, ಇಲ್ಲೇ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಕಟ್ಟೋ ಬದಲು ಬೇರೆ ಕಡೆ ಎಲ್ಲಾದರೂ ಮನೆ ಮಾಡ್ಕೋಬೋದಲ್ವ, ಒಳ್ಳೆ ಮನೆಯೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತಲೂ ಯಾವಾಗಲೂ ಥಿಂಕ್ ಮಾಡ್ತಾ ಇರ್ತೀನಿ. ಬಟ್ಟು ಈಗ ಇರೋ ಒಂದು ಪೊಸಿಷನಲ್ಲಿ ನೋಡಿದ್ರೆ ಈ ಸಿಟಿಯಲ್ಲಿರೋದ್ರಿಂದ ಮಕ್ಕಳು ಎಲ್ಲಾದರೂ ರೋಡ್ ಸೈಡು ಆ ಥರ ಸೇಫ್ಟಿ ಇರಲ್ಲ. ಇಲ್ಲಾದರೆ ಸ್ವಲ್ಪ ಸೇಫ್ಟಿ ಇದೆ, ಗಾರ್ಡನ್ ಇದೆ ಮನೆ ಮುಂದೆ, ಅವ್ನಿಗೆ ಆಟ ಆಡೋಕ್ಕೆಲ್ಲ ಚೆನ್ನಾಗಿದೆ. ಹಂಗಾಗಿ ನಾವು ಇಲ್ಲೇ ಇದ್ವಿ. ಆಮೇಲೆ ಹುಷಾರಿಲ್ಲದೆ ಇರೋ ಕಾರಣ ಹಸ್ಬೆಂಡ್ ಪಾಪ ತುಂಬಾ ಹೆಲ್ಪ್ ಮಾಡ್ತಾಯಿದ್ರು. ಅವರಂತೂ ಐಟಮ್ ಎಲ್ಲ ಶಿಫ್ಟ್ ಮಾಡೋದಾಗಿರ್ಬೋದು, ಎತ್ತಿಡೋದಾಗಿರ್ಬೋದು, ಪ್ರತಿಯೊಂದು ಕೆಲಸನೂ ಮಾಡ್ತಾಯಿದ್ರು. ಮಾ ನೀನು ಕುತ್ಕೊ ನಾನು ಮಾಡ್ತೀನಿ ಅಂತಲೂ ಹೇಳ್ತಾಯಿದ್ರು ಪಾಪ. ಆದರೂ ತುಂಬ ಸಪೋರ್ಟಿವ್ ಆಗಿರ್ತಾರೆ. ನನಗಂತೂ ತುಂಬ ಖುಷಿ ಆಗುತ್ತೆ. ಕೆಲವ್ರು ಲವ್ ಮಾಡಿ ಮದುವೆ ಆದರೆ ಹಂಗಿರ್ತಾರೆ ಹಿಂಗಿರ್ತಾರೆ ಅಂತಾರೆ. ನಾನು ಕೂಡ ಲವ್ ಮ್ಯಾರೇಜ್ ಆಗಿರೋದು. ಬಟ್ ನನ್ನ ಹಸ್ಬೆಂಡು ತುಂಬ ಒಳ್ಳೆಯವರು ಅಂತ ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಯಾವಾಗಲೂ ಅಷ್ಟೇ ಪ್ರತಿಯೊಂದು ವಿಷಯದಲ್ಲೂ ಕೂಡ ತುಂಬ ಸಪೋರ್ಟಿವ್ ಆಗಿರ್ತಾರೆ ನನಗೆ. ಯಾರು ಏನೇ ಅಂದ್ಕೊಳ್ಳಿ, ನೀನು ತಲೆ ಕೆಡ್ಸ್ಕೊಳ್ಬೇಡ ಅಮ್ಮ, ನಾನು ನಿನ್ನ ಜೊತೆ ಇರ್ತೀನಿ ಅನ್ನೋ ಒಂದು ಕ್ಯಾರೆಕ್ಟರ್ ಅವ್ರದ್ದು. ಹಂಗಾಗಿ ನಂಗೆ ತುಂಬ ಖುಷಿ ಆಗುತ್ತೆ. ಹಾಗೆ ನೈಟಿಗೆ ಜ್ವರ ಇದ್ದಿದ್ದ ಕಾರಣ ನನಗೆ ರೈಸ್ ತಿನ್ನೋಕೆ ಆಗ್ತಾ ಇರಲಿಲ್ಲ. ಹಂಗಾಗಿ ನಾನೇನು ಮಾಡಿದೆ, ಸ್ವಲ್ಪ ಮುದ್ದೆ ಮಾಡ್ಕೊಂಬಿಟ್ಟೆ. ಯಾಕಂದರೆ ನನಗೆ ರೈಸ್ ತಿನ್ನೋಕ್ಕಾಗಿಲ್ಲ, ಬಾಯೆಲ್ಲನೂ ಕಸರೆ ಕಸರೆ ಅಂತ ಹೇಳ್ತಾರಲ್ವ, ಹಂಗೆ ಹೊಡಿತಾ ಇತ್ತು. ಹಂಗಾಗಿ ನಾನು ಮುದ್ದೆ ಅಷ್ಟೇ ಮಾಡಿಕೊಂಡು ಬೇಳೆ ಸಾರಲ್ಲಿ ಮುದ್ದೆ ಊಟ ಮಾಡಿಕೊಂಡು, ಆಮೇಲೆ ನೈಟ್ ಮಲ್ಕೊಬೇಕಾದ್ರೆ ಏನು ಡೋಲ ಮತ್ತು ಮೈಕೈ ನೋವು ಮಾತ್ರೆ ತೊಗೊಂಡು ಮಲ್ಕೊಂಬಿಟ್ಟೆ. ಯಾಕಂತಂದರೆ ನನ್ನ ಕೈಲಿ ಆಗ್ತಾ ಇರಲಿಲ್ಲ, ಅಷ್ಟು ಟಯರ್ಡ್ ಆಗಿಬಿಟ್ಟಿದೆ ನಾನು. ಬ್ಯಾಕ್ ಪೇಯ್ನ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು ನನಗೆ. ಆಮೇಲೆ ಮುಖದಲ್ಲೆಲ್ಲ ಪಿಂಪಲ್ಸ್ಗಳಾಗಿರ್ಬೋದು, ಆಮೇಲೆ ಗುಳ್ಳೆಗಳಾಗಿತ್ತು ಎಲ್ಲ ತುಟಿ ಹತ್ರ ಎಲ್ಲನೂ ಒಂಥರ ಆಗ್ತಾಯಿತ್ತು ನನಗೆ, ಒಂಥರ ಇರಿಟೇಷನ್ ಆಗ್ತಾಯಿತ್ತು, ಏನು ಅಂತ ಗೊತ್ತಿಲ್ಲ. ಇದಕ್ಕಿದ್ದಂಗೆ ಚೆನ್ನಾಗಿದೆ. ಗುರುವಾರ ಅಷ್ಟೇ ಪೂಜೆ ಮಾಡಿದ್ದೀನಿ, ಶುಕ್ರವಾರಕ್ಕೆಲ್ಲ ಆಗಲೇ ಈ ಥರ ಆಗೋಯ್ತಲ್ಲ, ಏನಾಯಿತು ನನಗೆ ಅಂತ ಅಂದ್ಕೊಂಡೆ. ಹಂಗೂ ನಾನು ಅಂದ್ಕೊಂಡೆ ಡಸ್ಟ್ ಅಲರ್ಜಿ ಥರ ಏನಾದರೂ ಆಗಿದೆಯೇನೋ, ಹೋಗ್ಲಿ ಬಿಡು ಪರವಾಗಿಲ್ಲ, ಮನೆ ಕ್ಲೀನಾಗಿದ್ದರೆ ನಾವು ಕ್ಲೀನ್ ಅಲ್ವಾ ಅಂತ ಅಂದ್ಬಿಟ್ಟು. ಆದ್ರೂ ಕೂಡ ಅಷ್ಟು ತಲೆನೋವು ಮತ್ತು ಜ್ವರ ಇದ್ದರೂ ಕೂಡ ಮನೆ ಐಟಮ್ ಎಲ್ಲ ಶಿಫ್ಟ್ ಮಾಡೋಕ್ಕೆ ಅಂತ ಹೇಳಿ ಎಲ್ಲನೂ ಕಟ್ಟಿಡ್ತಾ ಇದ್ವಿ. ಚೋಟು ಕೂಡ ಒಂದು ಬಾಕ್ಸ್ ಎತ್ಕೊಂಡು ಆಟ ಆಡ್ತಾ ಇದ್ದ, ಇರಲಿ ಆಟ ಆಡಲಿ ಪರವಾಗಿಲ್ಲ ಅಂದ್ಬಿಟ್ಟು. ನೋಡ್ತಿರ್ಬೋದು ಎಲ್ಲ ಐಟಮು ಕಟ್ಟಿಟ್ಟಿದ್ದೀವಿ. ಕಟ್ಟಿಟ್ಬಿಟ್ಟು ಮಾರ್ನಿಂಗ್ ಎಲ್ಲನೂ ಶಿಫ್ಟ್ ಮಾಡಬೇಕಿತ್ತು, ಹಂಗಾಗಿ ನೈಟೇ ಎಲ್ಲನೂ ಕಟ್ಟಿಟ್ಬಿಟ್ಟು ಐಟಮ್ಗಳನ್ನೆಲ್ಲನೂ ಕೂಡ. ಮತ್ತು ಮಾರ್ನಿಂಗು ಸಿಕ್ಸ್ ಫಿಫ್ಟಿ ಏನೋ ಆಗಿತ್ತು ನಾನು ಇದ್ದಾಗ. ನೋಡ್ತಿರ್ಬೋದು ಟೈಮ್ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ಹಸ್ಬೆಂಡ್ ಪಾಪ ಬೇಗನೆ ಎದ್ದು ಒಂದು ಸೈಡು ಸಾಂಬಾರು ಬಿಸಿಗಿಟ್ಟಿದ್ರು, ನೈಟೇ ಸಾಂಬಾರು ಮಾಡಿಟ್ಟಿದ್ದೆ. ಯಾಕಂತ ಅಂದರೆ ಶಿಫ್ಟಿಂಗ್ ಮಾಡೋಕ್ಕೆ ನಿಂತರೆ ಇನ್ನು ಅಡುಗೆ ಮಾಡೋಕ್ಕೆ ಟೈಮ್ ಸಿಕ್ಕಲ್ಲ ಅಂತ ಅಂದ್ಬಿಟ್ಟು ಅದೇ ಸಾಂಬಾರನ್ನ ಹಸ್ಬೆಂಡು ಸಾಂಬಾರು ಬಿಸಿಗಿಟ್ಬಿಟ್ಟು ನನಗೆ ಕಾಫಿ ಮಾಡೋಕ್ಕೆ ಅಂತ ಹೇಳಿ ಕಾಫಿಗೆ ಹಾಲು ಕೂಡ ಇಟ್ಟಿದ್ರು. ನೀವೇ ನೋಡ್ತಾ ಇರ್ಬೋದು ಪಾಪ ಅವರೇ ಕಾಫಿ ಮಾಡ್ತಾ ಇದ್ದಾರೆ. ಜ್ವರ ಇದೆ ಅವಳಿಗೆ, ಇನ್ನು ಹುಷಾರಿಲ್ಲದೆ ಆಗ್ಬಿಡ್ತಾಳೆ ಅಂತೇಳಿ ಮಾರ್ನಿಂಗ್ ಎದ್ದಿದ ತಕ್ಷಣವೇ ನನಗೆ ಒಂದು ಲೋಟ ಬಿಸಿ ಬಿಸಿ ಕಾಫಿ ಅವರೇ ಅವ್ರ ಕೈಯಾರೆ ನನಗೆ ಕೊಟ್ಟರು. ನನಗಂತೂ ಫುಲ್ ಖುಷಿ ಆಗೋಯ್ತು. ಆಗಷ್ಟೇ ಬ್ರಷ್ ಮಾಡ್ಕೊಬಂದು ಕುತ್ಕೊಂಡಿದ್ದೆ ನಾನು, ಅವರೇ ನನಗೆ ಕಾಫಿ ಕೊಟ್ಟರು, ತಗೊಮ್ಮ ಕುಡಿ ಅಂತ ಹೇಳಿ. ತುಂಬಾ ಖುಷಿ ಆಯಿತು. ಎದ್ಬಿಟ್ಟು ಅವಾಗಷ್ಟೇ ಬ್ರಷ್ ಮಾಡಿದ್ನಾ ನೋಡಿ, ಈ ಥರ ಕುತ್ಕೊಂಡಿದ್ದೆ. ಕುತ್ಕೊಂಡು ಕಾಫಿ ಕುಡಿದೆ. ಹಸ್ಬೆಂಡ್ ಒಂದೊಂದೇ ಐಟಮ್ ಆಲ್ರೆಡಿ ಶಿಫ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಯಾಕಂತಂದರೆ ಬಣ್ಣ ಹೊಡಿಯೋಕ್ಕೆ ಬಂದರೆ ಇನ್ನು ಸಂಡೇ ಅವ್ರಿಗೆ ರಜಾ ಇರುತ್ತೆ ಅಲ್ವಾ, ಹಂಗಾಗಿ ಮನೆ ಬಾಗ್ಲಲ್ಲೆಲ್ಲನೂ ಕೂಡ ಬಣ್ಣ ಹಾಕಿದ್ರು. ನೋಡ್ತಿರ್ಬೋದು ಅಲ್ಲಿ ನನಗೆ ರಂಗೋಲಿ ಬಿಡೋಕ್ಕೆ ಇಷ್ಟ, ಬಟ್ ಎಲ್ಲ ತುಳ್ದು ಹಾಳು ಮಾಡ್ತಾರೆ ಅಂತ ತುಳಸಿ ಗಿಡದ ಹತ್ರ ಅಷ್ಟೇ ರಂಗೋಲಿ ಹಾಕಿದ್ದೆ. ಹಾಗೆ ನನ್ನ ನನ್ನ ಚೋಟು ನಾನು ಎಲ್ಲ ಐಟಮ್ ಎಲ್ಲ ಶಿಫ್ಟ್ ಮಾಡಿ ಹಾಗೆ ಸುಮ್ಮನೆ ಈಚೆ ಕೂತಿದ್ವಿ. ಯಾಕಂದರೆ ನನಗೆ ಜ್ವರ ಇರೋದ್ರಿಂದ ಅವನ್ನ ನನ್ನ ಹತ್ರ ಸೇರಿಸ್ಕೊಳ್ಳೋಕ್ಕೂ ಭಯ ಪಡ್ತೀನಿ. ಯಾಕಂತ ಅಂದರೆ ಅವನಿಗೆಲ್ಲಿ ನನ್ನಿಂದ ಅವನಿಗೆ ಸ್ಪ್ರೆಡ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ನೋಡ್ತಿರ್ಬೋದು. ಆಮೇಲೆ ಮಾರ್ನಿಂಗ್ ಟಿಫನ್ಗೆ ಅಂತ ಹೇಳ್ಬಿಟ್ಟು ಔಟ್ಸೈಡೇನೆ ದೋಸೆ ಮತ್ತು ಚೋಟುಗೆ ಸಿರ್ಲಾಕ್ ಮಾಡೋಕ್ಕೆ ಅಂತ ಬಿಸಿನೀರಿಗೆ ಇಟ್ಕೊಂಡಿದ್ವಿ. ನೋಡ್ತಾ ಇದ್ದೀರಲ್ಲ ನೀವೇನೆ, ಎಲ್ಲ ಐಟಮು ಮನೆಯಿಂದ ಈಚೆಗಡೆ ಹಾಕ್ಕೊಂಡಿದ್ವಿ. ಮನೆ ಹಿಂದೆ ಏನು ಗಾರ್ಡನ್ ಥರ ಇದೆ ಅಲ್ಲಿಗೆ ಹಾಕ್ಕೊಂಡಿದ್ವಿ ಶೆಡ್ ಒಳಗಡೆ. ಶೆಡ್ ಒಳಗಡೆ ಎಲ್ಲ ಐಟಮು ಶಿಫ್ಟ್ ಮಾಡ್ಕೊಂಡಿದ್ವಿ. ಅದಾದಮೇಲೆ ಚೋಟು ಮಲ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲೇ ದಿವಾನ್ ಕಟ್ಗೆ ಒಂದು ಬಟ್ಟೆ ಕೂಡ ಹಾಕಿದ್ವಿ. ಇವಾಗ ನೋಡಿ ಮನೆ ಐಟಮ್ ಎಲ್ಲ ಶಿಫ್ಟ್ ಮಾಡಾಗಿದೆ. ಆಲ್ರೆಡಿ ಕೆಲ್ಸದವ್ರು ಬಂದಿದ್ರು ಮನೆಗೆ. ಎಲ್ಲನೂ ಎಲ್ಲಿ ನೀರೆಲ್ಲ ಡ್ರಾಪ್ ಆಗ್ತಾ ಇತ್ತು ಅಲ್ಲೆಲ್ಲನೂ ಕೂಡ ಸ್ವಲ್ಪ ವೈಟ್ ಸಿಮೆಂಟ್ ಅಂತ ಹೇಳ್ತಾರಲ್ಲ ಅದನ್ನೆಲ್ಲ ಹಾಕಿ ಕ್ಲೋಸ್ ಮಾಡ್ತಾಯಿದ್ರು. ನೋಡ್ತಾ ಇರ್ಬೋದು, ನಾನು ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ಎಲ್ಲೆಲ್ಲೆಲ್ಲ ಕ್ಲೋಸ್ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು. ಇನ್ನು ಮಳೆಗಾಲ ಸ್ಟಾರ್ಟ್ ಆದರೆ ಅದನ್ನು ಮಾಡ್ಸೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಎಲ್ಲ ಇಡೀ ಫುಲ್ಲು ಮನೇನೂ ಕೂಡ ಪೈಂಟ್ ಮಾಡ್ತಾಯಿದ್ರು. ಹಾಗೆ ನಾನು ಚೋಟು ಈಚೆಗಡೆ ಬಂದ್ವಿ. ಇವತ್ತೆಲ್ಲ ಮನೆ ಹೊರಗಡೆ ಇದ್ದೀವಿ ಅಂತ ಹೇಳ್ಕೊಂಡು ಫನಿ ಮಾಡಿಕೊಂಡು. ಅದಾದಮೇಲೆ ಚೋಟು ಮಲಗಿದ್ದ, ಅಲ್ಲೇ ಕುತ್ಕೊಂಡು ಎರಡು ಬಕೆಟಲ್ಲಿ ನೀರು ಇಟ್ಕೊಂಡು ಎಲ್ಲನೂ ಕೂಡ ನಾನು ಅಲ್ಲೇ ವಾಶ್ ಮಾಡಿ ವಾಶ್ ಮಾಡಿ ಇಟ್ಕೋತಾ ಇದ್ದೆ. ಮತ್ತೆ ಮನೆ ಒಳಗಡೆ ಬಂದೆ, ಎಷ್ಟು ಮುಗಿಸಿದಾರೆ ನೋಡೋಣ ಅಂತ. ಸೊ ನೋಡ್ತಾ ಇದ್ದೀರಲ್ಲ, ಆಲ್ರೆಡಿ ಅರ್ಧಕ್ಕರ್ಧ ಬಣ್ಣ ಹೊಡ್ದು ಎಲ್ಲ ಫುಲ್ ಆಗೋಗ್ಬಿಟ್ಟಿತ್ತು. ಖುಷಿ ಆಯಿತು. ಇನ್ನೇನು ಕಿಚನ್ ಐಟಮೇ ಮೇಯ್ನು, ಕಿಚನ್ ಐಟಮ್ ಎಲ್ಲ ಶಿಫ್ಟ್ ಮಾಡಿಬಿಡೋಣ, ಅದಾದಮೇಲೆ ನೆಕ್ಸ್ಟ್ ಏನಿದೆಯೋ ಆ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಕಿಚನ್ ಐಟಮು ಬೇಗ ಬೇಗ ತೊಗೊಂಡೋಗಿ ಎಲ್ಲ ಎಲ್ಲರೂ ಇದ್ದರು ಅಂತ ಹೇಳ್ಬಿಟ್ಟು ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲನೂ ಶಿಫ್ಟ್ ಮಾಡ್ಕೊಂಬಿಟ್ಟೆ ಬೇಗ ಬೇಗ. ಯಾಕಂದರೆ ಹುಷಾರಿಲ್ಲದೆ ಇರೋ ಕಾರಣ ಆಮೇಲೆ ನನ್ನ ಕೈಲಿ ಶಿಫ್ಟ್ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬೇಗ ಬೇಗ ಎಲ್ಲ ಐಟಮು ಶಿಫ್ಟ್ ಮಾಡಿದೆ. ಹಸ್ಬೆಂಡು ಎಲ್ಲ ಮನೆಯೆಲ್ಲ ಕ್ಲೀನಿಂಗ್ ಮಾಡಿಕೊಟ್ರು, ಆವಾಗ ನನಗೂ ಖುಷಿ ಆಯಿತು. ಆಮೇಲೆ ಚೋಟು ಕೂಡ ಸ್ನಾನ ಮಾಡೋದಿತ್ತು ಈವ್ನಿಂಗ್ ಅಂತ ಹೇಳಿ ಹಾಗೆ ಚೋಟು ಕೂಡ ಕುತ್ಕೊಂಡಿದ್ದ, ಫೋನ್ ನೋಡ್ತಾ ಇದ್ದ. ನೋಡಿ ಇವಾಗ ಮನೆ ಪೈಂಟ್ ಆಗಿದೆ, ಮನೆ ಐಟಮ್ ಎಲ್ಲನೂ ಶಿಫ್ಟ್ ಆಗಿದೆ. ಇವಾಗ ಬಿಫೋರ್ ಆ್ಯಂಡ್ ಆಫ್ಟರ್ ಯಾವ ಥರ ಮನೆ ಕಾಣ್ತಾ ಇದೆ ಅಂತ ನೋಡ್ಬಿಟ್ಟು ನನಗೆ ಕಮೆಂಟ್ ಹಾಕಿ. ಯಾವುದೇ ಕಾರಣಕ್ಕೂ ಕೂಡ ಕೊನೆವರೆಗೂ ವಿಡಿಯೋ ನೋಡಿ, ಅರ್ಧಕ್ಕೆ ನೋಡ್ಬಿಟ್ಟು ಎಂಡ್ ಮಾಡೋಕ್ಕೆ ಹೋಗಬೇಡಿ. ನೀವು ನೋಡ್ತಿರ್ಬೋದು ಮಿರರಲ್ಲಿ ಹಸ್ಬೆಂಡೇ ವಿಡಿಯೋ ಮಾಡಿಕೊಡ್ತಾ ಇದ್ದಾರೆ, ಯಾಕಂದರೆ ನಂಗೆ ಅಷ್ಟು ಹುಷಾರಿರಲಿಲ್ಲ. ಆದರೂ ಕೂಡ ಮನೆ ಐಟಮ್ ಎಲ್ಲ ಶಿಫ್ಟ್ ಮಾಡಿ ಎಲ್ಲ ಮಾಡಿ ಸ್ನಾನಕ್ಕೆ ಅಂತ ನೀರು ಕೂಡ ಕಾಯಕ್ಕಿಟ್ಟಿದ್ರು, ಹೀಟ್ರ್ ಹಾಕಿದ್ರು, ನೀವೇ ನೋಡ್ತಾ ಇರ್ಬೋದು. ಸೊ ಮನೆ ಕೂಡ ಫೈನಲ್ ಆಗಿ ಎಲ್ಲನೂ ರೆಡಿ ಆಗಿದೆ, ನೋಡ್ತಾ ಇರ್ಬೋದು. ನಾನಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ ಇವತ್ತಂತೂ. I can't expression, ಯಾಕಂತಂದರೆ ಅಷ್ಟು ಬಾಡಿ ಪೇನ್ ಇದೆ, ಯಾರ ಹತ್ರನೂ ಹೇಳೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಹಂಗಾಗ್ಬಿಟ್ಟಿದೆ ನನ್ನ ಪರಿಸ್ಥಿತಿ. ಸೊ ನೋಡಿ ಫೈನಲ್ ಆಗಿ ಹೇಗಿದೆ ಮನೆ ಅಂತ ಕಮೆಂಟ್ ಮಾಡಿ. ನೀವು ಅವತ್ತು ನೋಡ್ತಾ ಇದ್ಕೂ ಇವಾಗಲೂ ಹೇಗಿದೆ ಅಂತ. ಹಾಗೆ ಈವ್ನಿಂಗು ರಂಗೋಲಿನೂ ಕೂಡ ಹಾಕ್ತೆ ಮತ್ತೆ ಮನೆ ಬಾಗ್ಲಿಗೆ, ಮತ್ತೆ ಕಾಫಿ ಅವರೇ ಮಾಡಿಕೊಟ್ಟಿದ್ರು. ಹಾಗೆ ಕುಡಿದ್ಬಿಟ್ಟು ಹಾಗೆ ಕುತ್ಕೊಂಡಿದ್ದೆ ಜಸ್ಟು ಈವ್ನಿಂಗ್ ಚೆನ್ನಾಗಿ. ಸೊ ಗಾಯ್ಸ್ ನೋಡಿದ್ರಲ್ಲ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ನಾವೇನೆಲ್ಲ ಮಾಡಿದ್ವಿ ಮನೇಲಿ ಅಂತ ಹೇಳಿಬಿಟ್ಟು. ಸಿಕ್ಕಾಪಟ್ಟೆ ನನಗಂತೂ ಹೆಡ್ಡೇಕ್ ಇದೆ, ಜ್ವರ ಇದೆ, ನೋಡ್ತಿರ್ಬೋದು ನನ್ನ ಫೇಸ್ ಎಷ್ಟು ಚೇಂಜ್ ಇದೆ ಅಂತ. ಆದರೂ ಕೂಡ ನಾನು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಕೊನೆವರೆಗೂ ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರಾ, thank you so much, keep watch ಅಂತ ಹೇಳ್ತೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೋಡಿದ್ರಲ್ಲ ಇವತ್ತಿನ ವ್ಲಾಗು ಏನು ಅಂತ ಹೇಳಿ. ಆ್ಯಕ್ಚುಲಿ ಇದು ಗುರುವಾರ ನೈಟ್ ಸ್ಟಾರ್ಟ್ ಆಗಿದ್ದು, ಇವತ್ತು ನಾನು ಅಪ್ಲೋಡ್ ಮಾಡ್ತಿದ್ದೀನಿ ಶನಿವಾರ. ತುಂಬಾ ಕೆಲಸ ಇತ್ತು, ಮನೆಯೆಲ್ಲ ಶಿಫ್ಟಿಂಗ್ ಅಂತೂ ತುಂಬಾ ಇತ್ತು, ನಂಗಂತೂ ಸಾಕಾಗೋಗ್ತು. ಇವಾಗಲೂ ಕೂಡ ಹುಷಾರಿಲ್ಲ, ನಿಮ್ಮ ಫೇಸಲ್ಲೇ ಗೊತ್ತಾಗ್ತಿರ್ಬೋದು ನನಗೆ ಹುಷಾರಿಲ್ಲ ಅಂತ ಹೇಳಿ.
ನೋಡಿ, ಈ ಥರ ಎಲ್ಲ ಆಗಿದೆ. ಪರವಾಗಿಲ್ಲ, ನಾನು ಒಂದು ಟೂ ತ್ರೀ ಡೇಸಲ್ಲೆಲ್ಲ ರಿಕವರಿ ಆಗ್ತೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. Thank you so much. ಯಾರೆಲ್ಲ ನನ್ನ ವೀಡಿಯೋ ಕೊನೆಯವರೆಗೂ ನೋಡಿದ್ದೀರಾ, thank you so much. Love you all. Bye bye.